ಶಾರ್ಟ್ ಸ್ಪ್ಯಾನಲ್ಲಿ ಕರೆದಿದ್ದಕ್ಕೆ ನೀವೆಲ್ಲ ಬಂದಿದ್ದಕ್ಕೆ ನನ್ನ ಧನ್ಯವಾದಗಳು. ಮೊದಲನೇದಾಗಿ ಇವತ್ತು ಇದು ಒಂದು ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡಕ್ಕೆ ಬಂದಿಲ್ಲ. ಇದೊಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಆತಂಕದ ಸುದ್ದಿ ಬಂದಿದ ತರ ಕಾಣ್ತಾ ಇದೆ. ಯಾಕೆಂದ್ರೆ ಮೇಲ್ನೋಟಕ್ಕೆ ಅದೇ ರೀತಿ ಕಾಣ್ತಾ ಇದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಅಂತ ಬಂದಾಗ ಒಂದು 7-8 ವರ್ಷದ ಹಿಂದ್ಗಡೆ ನಿಮಗೆ ಗೊತ್ತಿದ್ದಂಗೆ ಯಾರು ಕೂಡ ಚಿಕ್ಕಬಳ್ಳಾಪುರ ಕಡೆ ತಿರುಗಿ ನೋಡ್ತಾ ಇರ್ಲಿಲ್ಲ. ಯಾರು ಕೂಡ ಚಿಕ್ಕಬಳ್ಳಾಪುರ ಅಂದ್ರೆ ಯಾವ ಊರು ಇದೆ ಅಂತ ಅನ್ಕೊಂಡಿದ್ರು ಜನ ಅಷ್ಟೇ, ಆಯ್ತಾ? ಆದ್ರೆ ಅದಕ್ಕೊಂದು ಬ್ರ್ಯಾಂಡ್ ಅಂತ ಒಂದು ತಂದ್ಕೊಟ್ಟಿದ್ದು ಯಾರು? ನಮ್ಮ ಸುಧಾಕರ್ ಅವರು. ಸೊ ಇದು ಸುಧಾಕರ್ ಅವ್ರ ಪರ್ವ ಅನ್ನೋಕ್ಕಿಂತನೂ
ಇಲ್ಲ ಸರ್, ಕೆ ಸುಧಾಕರ್ ಅವರ, MC Sudhakar ಅವರು.
ನಮ್ಮ ಚಿಕ್ಕಬಳ್ಳಾಪುರ ಸುಧಾಕರ್ ಅವರು, ಯಾಕೆ ನಮ್ಮ ಕೆ ಸುಧಾಕರ್ ಅವರಿಗೆ ನಾವು ಇದು ಮಾಡ್ತಾ ಇರೋದು. ಯಾಕೆ ಕೆ ಸುಧಾಕರ್ ಅಂತ ಒಂದು ಲೀನಿಯನ್ಸ್ ತಗೊಳ್ತೀರಿ ಅಂದ್ರೆ, ನಾವು ಕೂಡ ಅವರು ಎಲ್ಲ ನೆಂಟ್ರೆ, ಆಯ್ತಾ? ನಾವು ಕೂಡ ಬಂಧುಗಳೇ, ಅವ್ರ ಬಂಧುಗಳೇ ನಾವು ಕೂಡ, ಆಯ್ತಾ? ಆದ್ರೆ ಇವತ್ತಿನ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ನಮ್ಮ ಚಿಕ್ಕಬಳ್ಳಾಪುರಿಗೆ ಏನ್ ವರ್ಚಸ್ ತಂದ್ಕೊಟ್ಟಿದಾರಲ್ಲ ಅಂತವ್ರನ್ನೇ ಕೆಳಗೆ ತುಳಿಯುವಂತ ವ್ಯವಸ್ಥೆ ನಡೀತಾ ಇದೆ. ಅದು ಪಕ್ಷೇತರವಾಗೇ ಮಾತಾಡ್ತಾ ಇರೋದು. ಏನ್ ಹೇಳ್ತಾ ಇದ್ದೀನಿ, ಇದು ಯಾವ್ದೋ ಬಿಜೆಪಿಗೆ ನಾನು ಸಪೋರ್ಟ್ ಮಾಡಿ ಮಾತಾಡ್ತಾ ಇಲ್ಲ ಈ ವಿಷಯ. ಅವ್ರು ಯಾವ ಪಕ್ಷದಲ್ಲಿದ್ರೆ ಕೂಡ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನೇ ಆಗಿದ್ರೇನು ಅವ್ರ ಮುಖಾಂತರದಿಂದ ಆಗಿದೆ ಅಂತ ನನ್ನ ಅನಿಸಿಕೆ. ತುಂಬಾ ಜನಕ್ಕೂ ಅದೇ ಭಾವನೆ ಇದೆ. ಎಸ್ಪೆಷಲಿ ನಮ್ಮ ರೀಸೆಂಟ್ ಆಗಿ ಒಬ್ಬ ಲೀಡರ್ ಅಂತ ಅನೌನ್ಸ್ ಆಗಿರುವ ಸಂದೀಪ್ ರೆಡ್ಡಿ ಅಂತ ಏನಿದ್ದಾರೆ, ಹೊಸದಾಗಿ ಏನು ಬಂದಿದ್ದಾರೆ ನಾನು ಅವರ ಕೆಲಸಗಳನ್ನ ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನಿಮ್ಗೆ ಗೊತ್ತಿದೆಯಾ ಇಲ್ಲ, ಒಂದು 2 ತಿಂಗಳ ಹಿಂದ್ಗಡೆ ಶಿಡ್ಲಘಟ್ಟ ಕ್ಷೇತ್ರ ತಲಕಾಯಲಬೆಟ್ಟೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬಿಡ್ತಾರೆ, ಬಂದ್ಬಿಟ್ಟು ಪ್ರದೀಪ್ ಈಶ್ವರ್ನ ಬೈದ್ಬಿಟ್ಟು ಬಂದ್ಬಿಡ್ತಾರೆ. ಆ ಬೈದಾಗಲೇ ನಾವು ಎಚ್ಚೆತ್ತು ಕೊಡ್ಬೇಕಿತ್ತು, ನಮ್ಮ ಕ್ಷೇತ್ರಕ್ಕೆ ಬಂದು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅಂತ. ತುಂಬಾ ಜನ ಅನ್ಕೊಂಡ್ರು ನಾನು ಮಾತಾಡಿದೆ ಆ ವಿಷಯನ ಅಂತ. ತುಂಬಾ ಜನ ಪತ್ರಕರ್ತರು ನನಗೆ ಕಾಲ್ ಮಾಡಿ ಕೇಳಿದ್ರು, ಸರ್ ನೀವ್ ಯಾಕೆ ಸ್ಟೇಟ್ಮೆಂಟ್ ಕೊಟ್ರಿ ಅಂತ. ಸೊ ಅದಕ್ಕೂ ನನ್ನ ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಅವಾಗಲೇ ಅರ್ಥ ಮಾಡ್ಕೊಬೇಕಿತ್ತು ಈ ರಾಜಕೀಯ ಏನ್ ನಡೀತಾ ಇದೆ. ಇವತ್ತು ತುಂಬಾ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರೆ, ಅವರು ಬೆಳೆಸಿದ್ದು ಸುಧಾಕರ್ ಅವರು ಯಾರ್ಯಾರನ್ನ ಬೆಳೆಸಿದ್ರು. ಇವತ್ತು ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಅಂತ ಬಂದಾಗ ಸೀಕಲ್ ಅವರು ಎಲ್ಲಿದ್ರು? ಈ ಚುನಾವಣೆಗೆ ಬಂದವರು ಸೀಕಲ್ ಅವರು. ಅವ್ರನ್ನ ಬೆಳೆಸಿದ್ದು ಯಾರು? ನಮ್ಮ ಸುಧಾಕರ್ ಇದ್ದಕ್ಕೆ ಬೆಳೆಸಿದ್ದು. ಇವತ್ತು ನಮ್ಮ ಸುಧಾಕರ್ ಅದೇ ವಾಪಸ್ ಅವ್ರ ಎದುರಾಗಿ ನಿಂತಿದ್ದಾರೆ, ಹೋಗಿ ಅವ್ರ ಎದುರಾಗಿ ನಿಂತು ಅವ್ರ ಎದುರಾಗಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಅದು ಖಂಡನೀಯ ಒಂದನೇದು. ಹಾಗೂ ಸೀಕಲ್ಗೆ ವರ್ಚಸ್ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿ. ಅಗೇನ್ ನಮ್ಮ ರಾಜಣ್ಣ ಅವ್ರು ಇರಲಿಲ್ಲ ಅಂತಂದ್ರೆ ಇವತ್ತು ಅದು ಏನು 55,000 ನಾವು ಮೆಂಬರ್ಶಿಪ್ ಮಾಡಿದೀವಿ ಅಂತ ಎದೆ ತಟ್ಕೊಳ್ತಾ ಇದಾರಲ್ಲ, ಅದ್ರಲ್ಲಿ 90% ಭಾಗ ನಮ್ಮವ್ರು ಮಾಡಿರೋದು. ಅದನ್ನು ಅರ್ಥ ಮಾಡ್ಕೊಬೇಕು. ಅದು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗಿರೋ ಜನಸಂಖ್ಯೆ ಬಂದಿರೋದು ನಮ್ಮ ಮುನ್ಶಾಮಪ್ಪ ಅವರ ಗಡದಿಯಿಂದ ಬಂದಿರೋ ಜನಗಳಿಂದ ಆಗಿರೋ ಕೆಲಸ. ಅದನ್ನ 55 ಮೆಂಬರ್ಶಿಪ್ ಮಾಡಿಸಿ ಅದರಿಂದ ನಮ್ಮ ಸುಧಾಕರ್ನ ತುಳಿಯೋ ಕೆಲಸ ಮಾಡಕ್ ಕೊಟ್ಟಿದಾರಲ್ಲ, ಅದು ಸರಿಯಲ್ಲ ಒಂದನೇ.
ಎರಡನೇದು, ಈ ಮೀಟಿಂಗ್ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಒಂದು ಮಾತು, ಸುಧಾಕರ್ ಅನ್ನೋದು ಒಂದು ಬ್ರ್ಯಾಂಡ್ಗೆ ಯಾರೇ ಆದ್ರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಾಗುತ್ತೆ. ಯಾಕಂದ್ರೆ ಚಿಕ್ಕಬಳ್ಳಾಪುರಿಗೆ ಒಳ್ಳೆ ಕೆಲಸಗಳು ಮಾಡಿರೋದು ಸುಧಾಕರ್. ಅದನ್ನ ನಾವು ಏನೇ ಆಗಲಿ, ಇವತ್ತು ಸುಧಾಕರ್ ಏನಾದ್ರು ನಮಗೆ ಏನಾದ್ರು ಪ್ರಾಬ್ಲಮ್ ಆಗಿ ಏನಾದ್ರು ತಪ್ಪಿದ್ರು, ಅವ್ರ ಪೊಸಿಷನ್ ಇಂದ ತಪ್ಪಿದ್ರು ಅಂದ್ರೆ ಅದು ಚಿಕ್ಕಬಳ್ಳಾಪುರ ತುಂಬಾ ಲಾಸ್ ಅನುಭವಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅದು ಕಾಣುತ್ತೆ. ಇವಾಗ ಸದ್ಯ ಇವಾಗ ರೀಸೆಂಟಾಗಿ ಒಂದು 2 ವರ್ಷದಿಂದ ಸ್ವಲ್ಪ ಅವರ ಪೊಸಿಷನ್ ಇಲ್ಲದೆ ಇರೋದ್ರಿಂದ ಚಿಕ್ಕಬಳ್ಳಾಪುರದಲ್ಲಿ ಯಾವ ಥರ ಡೆವಲಪ್ಮೆಂಟ್ಸ್ ಆಗಿದೆ, ಯಾವುದೇ ಥರ ಡೆವಲಪ್ಮೆಂಟ್ಸ್ ಬಂದಿಲ್ಲ. ಫರ್ಗೆಟ್ ಅಬೌಟ್ ಡೆವಲಪ್ಮೆಂಟ್, ನಮ್ಮ ಶಿಡ್ಲಘಟ್ಟಗೂ ಯಾವುದೇ ಥರ ಡೆವಲಪ್ಮೆಂಟ್ಸ್ ಬರೋಕ್ಕಾಗಿಲ್ಲ. ಸೊ ಇದ್ರ ಮುಖಾಂತರ ಹೇಳೋದಿಷ್ಟೇ, ಯತೀಂದ್ರ ಅವ್ರನ್ನ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಯಾರ ಕೈಯಿಂದ ಮಾತಾಡಿಸ್ಬೇಕು ನಾನು ಮಾತಾಡಿಸ್ತೀನಿ, ಆಯ್ತಾ? ಇದುವರೆಗೂ ನಾವೇನು ಅಂತ ನಾವು ಫುಲ್ ಓಪನ್ ಆಗಿ ಬಂದಿಲ್ಲ, ನಾವು ಓಪನ್ ಆಗಿ ಬರೋ ದಿನಗಳು ಬರುತ್ತೆ. ಇದ್ರ ಮುಖಾಂತರ ಹೇಳ್ತಾ ಇರೋದು ಒಂದೇ, ಯಾರು ಸಂದೀಪ್ ಅಂತ ಹೇಳಿದಾರೋ, ಯಾರು ಎದುರಾಗಿ ಮಾತಾಡ್ತಾ ಇದ್ದಾರೋ ಕರೆಕ್ಟಾಗಿ ಮಾತಾಡಲಿ. ತಾಕತ್ತಿದ್ರೆ ಈ ಪದಗಳೆಲ್ಲ ಬೇಡ. ಅವರು ನಮ್ಮ ಮಾಡಿದ್ದಾರೆ, ರೆಸ್ಪೆಕ್ಟ್ ಆಗಿರಲಿ. ಅವ್ರನ್ನ ಪಕ್ಷ ಗುರುತಿಸಿರ್ಬೋದು, ಕೊಟ್ಟಿರ್ಬೋದು, ಅದೇ ಪಕ್ಷ ನಾಳೆ ಕಿತ್ತು ಹಾಕ್ಲೂಬೋದು. ಮುಂದಿನ ದಿನಗಳಲ್ಲಿ ನೋಡ್ತೀರಾ. ಇನ್ನೊಂದು ಅದಕ್ಕೇನು ಜಾಸ್ತಿ ಟೈಮ್ ಇಲ್ಲ, ಇನ್ನೊಂದು 2 ವಾರದಲ್ಲಿ ಅದನ್ನು ಅನೌನ್ಸ್ ಮಾಡ್ತಾರೆ, ನಾವು ಅನೌನ್ಸ್ ಮಾಡಿಸ್ತೀವಿ, ಆಯ್ತಾ? ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ರೆಡಿಯಾಗಿ ಅವ್ರನ್ನ ಇಳಿಸ್ತೀವಿ ಅಂತ ಹೇಳೋದಕ್ಕೆ ನಾನು ಇಲ್ಲಿ ಪ್ರೆಸ್ ಮೀಟ್ ಬಂದಿರೋದು. ಇನ್ನು 2 ವಾರ ಅವ್ರಿಗೆ ಟೈಮ್, 2 ವಾರದಲ್ಲಿ ಅವರೇ ವಿಜೇಂದ್ರ ಅವರೇ ಅವ್ರನ್ನ ಇಳಿಸ್ತಾರೆ. ಇದು ನನ್ನ ಸ್ಟೇಟ್ಮೆಂಟ್. ಇದರಲ್ಲಿ ಎಸ್ಪೆಷಲಿ ಇನ್ನೊಂದು ಮಾತು, ನಮ್ಮ ಯಲಹಂಕ ಅವರು ವಿಶ್ವನಾಥ್ ಅವರು ನಮ್ಮ ಎಸ್ಪೆಷಲಿ ಯಲಹಂಕ ಕ್ಷೇತ್ರದಲ್ಲಿ ಮೊನ್ನೆ MP ತುಂಬ ಸಪೋರ್ಟ್ ಮಾಡಿದ್ದಾರೆ ಗೆಲ್ಲೋದಕ್ಕೆ. Vishwanath is a brand in Yelahanka. ಇವಾಗ ವಿಶ್ವನಾಥ್ ಅವರು ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ನೀವು ಪಕ್ಷದಿಂದ ಹೊರಗಡೆ ಬಂದು ಗೆಲ್ಲಿ ನೋಡೋಣ ಅಂತಾರೆ. ವಿಶ್ವನಾಥ್ ಅವ್ರಿಗೂ ಅದೇ ಪ್ರಶ್ನೆ ಕೇಳ್ತೀನಿ, ನೀವು ಪಕ್ಷದಿಂದ ಬಂದು ಗೆಲ್ಲಿ. ಯಾವತ್ತೂ ಅಷ್ಟೇ, ನೀವು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರೋದು. ಇವತ್ತು ಸುಧಾಕರ್ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಗೆಲ್ಲುವಂತ ವರ್ಚಸ್ ಇಟ್ಕೊಂಡಿದ್ದಾರೆ, ಅವ್ರು ಗೆದ್ದು ಇದ್ದಾರೆ. ಪಕ್ಷಕ್ಕೆ ಕಳೆ ಕೊಟ್ಟಿರೋದು ಸುಧಾಕರ್, ಅವ್ರಿಗೆ ರೆಸ್ಪೆಕ್ಟ್ ಕೊಡಿ, ಆಯ್ತಾ? ನಮ್ಮ ಶಿಡ್ಲಿಗೆ, ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ರೆಸ್ಪೆಕ್ಟ್ ಬಂದಿರೋದು ಸುಧಾಕರ್ ಮುಖಾಂತರ. ಸೊ ನಾವೆಲ್ಲ ಆ ಸುಧಾಕರ್ ಸಪೋರ್ಟ್ ಮಾಡೋದು ಬನ್ನಿ, ಆಯ್ತಾ? ಸುಧಾಕರ್ ಅವ್ರು ಎಲ್ಲಿ ಹೋಗ್ತಾರೋ, ಯಾವುದೇ ಏನೇ ಕೆಲಸ ಮಾಡಲಿ, we are always stand by ಅಂತ ಅವ್ರು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರಕ್ಕೆ ಸುಧಾಕರ್ ಅಂತ ಲೀಡರ್ಸ್ ಬೇಕು. And Sudhakar is be doing good job for all.
ಸಂದೀಪ್ ರೆಡ್ಡಿ ಅವರು ಎಲ್ಲೂ ಸುಧಾಕರ್ ವಿರುದ್ಧ ಮಾತಾಡಿಲ್ವಲ್ಲ?
ಏನು ಹೇಳಿ?
ಕಂಟಿನ್ಯೂ ಮಾಡ್ಬಿಡಿ.
ಅಷ್ಟೇ ಅಷ್ಟೇ, ನಂದಷ್ಟೇ.
ಸಂದೀಪ್ ರೆಡ್ಡಿ ಅವರು ಸುಧಾಕರ್ ವಿರುದ್ಧ ಎಲ್ಲೂ ಏಕವಚನ ಪ್ರಯೋಗ ಮಾಡಿಲ್ವಲ್ಲ?
ಮಾಡಿಲ್ಲ, ನಮ್ಮ ಅಣ್ಣ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ನೀವು ಸುಧಾಕರ್ ಅವ್ರಿಗೆ ಏಕವಚನದಲ್ಲಿ ಮಾತಾಡಿದಾರ ಇಲ್ಲ ಅನ್ನೋದಕ್ಕೆ ಏನಾಗುತ್ತೆ, ಪಕ್ಕದಲ್ಲಿ ಮಾತಾಡಿಸ್ತಾ ಇರೋರ್ ಪಕ್ಕ ಕೂತ್ಕೊಳ್ಳೋದು ತಪ್ಪಾಗುತ್ತೆ, ಗೊತ್ತಾಗ್ತಾ ಇದೆಯಲ್ಲ? ಸೊ ಇವೆಲ್ಲ ರಾಜಕೀಯದಲ್ಲಿ ಇವತ್ತು ನೋಡಿ, ಇವತ್ತು ಬ್ಯಾನರ್ಗಳು ನೋಡಿ, ಇಷ್ಟು ದಿವಸ ಬಿರಿಯಾನಿ ಹಾಕ್ಸ್ಬೇಕಾದ್ರೆ ಸುಧಾಕರ್ ಫೋಟೋ ಬೇಕಾಗಿತ್ತು, ಆದ್ರೆ ಇವತ್ತು ಯತೀಂದ್ರ ಫೋಟೋ ಬೇಕಾಗಿದೆ ಅವ್ರಿಗೆ, ಆಯ್ತಾ? ನೀವು ಯಾವುದೇ ಬ್ಯಾನರ್ಸ್ ನೋಡ್ಕೊಳ್ಳಿ, ವಿಜೇಂದ್ರ ಅವ್ರ ಫೋಟೋ ಬೇಕಾಗುತ್ತೆ.
ವಿಜೇಂದ್ರ.
ಹೋಗಿ ಒಂದ್ಸಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲೇ ವ್ಯತ್ಯಾಸ.
ಸರ್, ನೀವು ಸುಧಾಕರ್ ಅವರು ಬ್ರ್ಯಾಂಡ್ ಫಾರ್ ಚಿಕ್ಕಬಳ್ಳಾಪುರ ಅಂತ ಅಂದ್ಬಿಟ್ಟು ಹೇಳಿದ್ರಿ.
ಆದರೆ ನಮ್ದೊಂದು ಪ್ರಶ್ನೆ ಇದೆ. ಇದೇ ಸುಧಾಕರ್ ಅವರು 22,000 ನಿವೇಶನಗಳನ್ನ ಈ ಕ್ಷೇತ್ರದ ಬಡಜನತೆಗೆ ಸೂರಿಲ್ದೇ ಇರೋರು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಹಕ್ಕುಪತ್ರಗಳು ಕೂಡ ಅನುಭವದ ಪತ್ರ ಕೂಡ ಕೊಟ್ಟು 3 ವರ್ಷಗಳ ಕಾಲ ಆಯಿತು. ಇದುವರೆಗೆ ಒಬ್ಬ ಫಲಾನುಭವಿನೂ ಕೇವಲ ಒಬ್ಬನೇ ಒಬ್ಬ 22,000 ನಿವೇಶನಗಳಲ್ಲಿ ಅವನು ನಿವೇಶನ ಯಾವುದು ಅಂತ ಅವನು ತಿಳ್ಕೊಂಡಿಲ್ಲ. ಒಂದು. ಎರಡನೇದು, ಇವರು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಉತ್ಸವ ಮಾಡಿದ್ರು, ಆಯ್ತಾ? ಆ ಉತ್ಸವದ ಸಂದರ್ಭದಲ್ಲಿ ಸ್ಥಳೀಯ ಕಲಾವಿದರು ಶಿಡ್ಲಘಟ್ಟ ತಾಲೂಕಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ ತಗೊಂಡಿದ್ದಂತಹ ಪಿಂಡಪಾಪನಹಳ್ಳಿ ಇವ್ರನ್ನ
ಮುನಿವೆಂಕಟಪ್ಪ ಮುನಿವೆಂಕಟಪ್ಪ ಮುನಿವೆಂಕಟಪ್ಪ.
ಮುನಿವೆಂಕಟಪ್ಪ.
ಮುನಿವೆಂಕಟಪ್ಪ ಅವ್ರನ್ನ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದ್ರೂ ಕರೆಸ್ಬಿಟ್ಟು ಅವ್ರಿಗೊಂದು ಸನ್ಮಾನ ಮಾಡಲಿಲ್ಲ. ಹೇಗೆ ನೀವು ಬ್ರಾಂಡ್ ಆಫ್ ಚಿಕ್ಕಬಳ್ಳಾಪುರ ಅಂತ ಹೇಳ್ತೀರಾ?
ನೋಡಿ, ನಾವು ಒಂದು ಎರಡು ವಿಷಯ ನೆಗೆಟಿವ್ ಇಟ್ಕೊಬೋದು, ಆದ್ರೆ ನೀವು 10 ವಿಷಯ ಪಾಸಿಟಿವ್ ಕೂಡ ತಗೊಬೇಕಾಗುತ್ತೆ. ಇವಾಗ ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಾಗ ಸಾವಿರ ಅಡೆತಡೆಗಳಿರುತ್ತೆ, ಕೆಲವು ಮರ್ತಿರ್ತಾರೆ. ಇವತ್ತು ಹೇಳ್ತೀನಲ್ಲ, ಇವಾಗ ಅವ್ರನ್ನ ಕರೆಸಿ ಒಂದು ಸನ್ಮಾನ ಮಾಡೋದು ದೊಡ್ಡ ವಿಷಯನ ಚಿಕ್ಕ ವಿಷಯನ ಅವ್ರಿಗೆ ಮಾಡ್ಬಿಡ್ಬೋದಿತ್ತು.
22,000 ನಿವೇಶನ ಅಂತ ಹೇಳಿ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ. 22,000 ನಿವೇಶನ ಅಂತ ಬಂದಾಗ ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ ನನಗೂ ಗೊತ್ತಿದೆ, ಅವ್ರು ಅನೌನ್ಸ್ ಮಾಡ್ಬೇಕಾದ್ರೆ ಎಲೆಕ್ಷನ್ ಹತ್ರ ಇತ್ತು. ಎಲೆಕ್ಷನ್ ಹತ್ರ ನೀವು ಗೆಲ್ಸ್ಲಿಲ್ಲ, ಜನ ಕೈಗೆ ಅವ್ರಿಗೆ ಸಪೋರ್ಟ್ ಕೊಡ್ಲಿಲ್ಲ. ಇದೇ ಇವತ್ತು ಯಾರು ಸಂದೀಪ್ ಅಂತ ನಿಂತ್ಕೊಂಡು ದೊಡ್ಡದಾಗಿ ಮಾತಾಡ್ತಾ ಇದ್ದಾನೆ, ಇವನೇ ಬಿಜೆಪಿಯಲ್ಲಿ ಪಿತೂರಿ ನಡೆಸಿದ್ದಾನೆ. ಎಷ್ಟು ಸಲಿ ಅವ್ರು ಹೋಗ್ಬಿಟ್ಟು ನಮ್ಮ ಬಿಜೆಪಿಯಲ್ಲಿ ಸೋಲಿಸ್ಬೇಕು ಅಂತ ಕೆಲಸ ಮಾಡಿದ್ದು, ಇದೇ ಸಂದೀಪ್ ಮಾಡಿರೋದು ಕೆಲಸ, ಇದೇ ಅವ್ರ ಎಗೇನೆಸ್ಟ್ ಕೆಲಸ ಮಾಡಿದ್ದಾರೆ ಹೋಗಿ. ಅಂತವ್ರಿಗೆ ಇವತ್ತು ಎತ್ಕೊಂಡು ಪಟ್ಟ ಕಟ್ಟಿರೋ ತಪ್ಪು, ಅದನ್ನು ಖಂಡಿಸ್ತೀವಿ.
ಅದೇ ಮುನಿರಾಜು ಹೇಳ್ತಾ ಇದ್ದಾರೆ ನನ್ನ ಸೋಲಿಗೆ ಸುಧಾಕರ್ ಕಾರಣ ಅಂತ ಹೇಳ್ಬಿಟ್ಟು.
ಯಾರು
ಬಾಗೇಪಲ್ಲಿ ಮುನಿರಾಜು.
ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ತಾಲೂಕುಗಳಲ್ಲೂ ಸೋಲಿಗೆ ಆಮೇಲೆ ಪಾರ್ಲಿಮೆಂಟ್
ನೋಡಿ ನೋಡಿ
ಒಂದು ನಿಮಿಷ ಕೇಳಿ ಸರ್.
ಎಲೆಕ್ಷನ್ ಅಲ್ಲಿ
ಇದೆ ಇದೆ, ಒಬ್ಬರು ಕೇಳಿ.
ಸುಧಾಕರ್ ಅವರು ನನ್ನ ಸೋಲಿಗೆ ಕಾರಣ ಅಂತ ಮುನಿರಾಜು ಹೇಳಿದ್ದಾರೆ.
ಇರ್ಬೋದು. ಇವಾಗ ನೋಡಿ, ರಾಜಕೀಯದಲ್ಲಿ ಆ ಸಂದರ್ಭಕ್ಕೆ ಕೆಲವು ಡಿಸಿಷನ್ಸ್ ತಗೊಳ್ತಾರೆ, ಆದ್ರೆ ವಿತಿನ್ ಪಾರ್ಟಿ ಡಿಸಿಷನ್ಸ್ ತಗೊಳ್ಳೋದಿಲ್ಲ. ವಿತಿನ್ ಪಾರ್ಟಿಯಲ್ಲಿ ಮಾಡೋದು ಬೇರೆ. ನಮ್ಮ ಸುಧಾಕರ್ ನಮ್ಮ ಇವತ್ತಿನ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ, ಇದು ನನ್ನ ವೈಯಕ್ತಿಕವಾದ ಒಪಿನಿಯನ್, ಶಿಡ್ಲಘಟ್ಟ ಸಾರಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅವರು ತುಂಬಾ ಇಂಪಾರ್ಟೆಂಟ್. ಅವ್ರಿಗೆ ನಾವು ನಿಲ್ಬೇಕು, ಅದೇ ಜನ ಕೂಡ ನಿಲ್ಬೇಕು, ನಾವು ಕೂಡ ನಿಲ್ಬೇಕು. ಆ ಸ್ಟ್ಯಾಂಡ್ ತಗೊಳಕ್ ನಾನು ಬಂದಿದ್ದೀನಿ. ಇದರಲ್ಲಿ ಯಾರು ರಾಂಗ್ ಆಗಿ ಮಾಡ್ತಾ ಇದ್ದಾರೆ, ಇವತ್ತಿರ್ಬೋದು ನಮ್ಮ ಸೀಕಲ್ ಇರ್ಬೋದು, ಯಾವುದು ನಮ್ಮ ಶಿಡ್ಲಘಟ್ಟ ಸೀಕಲ್ ಅವ್ರು ಇರ್ಬೋದು, ಇವತ್ತು ಅವ್ರು ಬೆಳೆಸಿರೋರು ಅವರೇ ಹೋಗ್ಬಿಟ್ಟು ಅವ್ರ ಎಗೇನೆಸ್ಟ್ ನಿಂತಿದ್ದಾರೆ. ಹಾಗೋದಲ್ಲ. ಇವತ್ತು ನಮ್ಮ ರಾಜಣ್ಣ ಅವ್ರನ್ನ ಪರಿಗಣಿಸ್ತಾ ಇಲ್ಲ. 55,000 ಮೆಂಬರ್ಶಿಪ್ ಅಂತ ಹೇಳ್ತಾ ಇದ್ದಾರೆ. ಯಾವ ಮೀಟಿಂಗು ಕೂಡ ನಮ್ಮ ರಾಜಣ್ಣ ಅವ್ರನ್ನ ಕರೀತಾ ಇಲ್ಲ. ನಮ್ಮ ಮುರಳಿ ಅಂತಿದ್ದಾರೆ, ಮುರಳಿನ ಕರೀತಾ ಇಲ್ಲ. ಅವ್ರಿಲ್ಲರ 55,000 ಓಟ್ ಎಲ್ಲಿಂದ, 55,000 ಮೆಂಬರ್ ಎಲ್ಲಿಂದ ಆಗಿರೋದು? ಇವತ್ತು 55,000 ಮೆಂಬರ್ ಆಗಿದೆ. ಓಪನ್ ಚಾಲೆಂಜ್. ಅವ್ರೇನಾದ್ರು ಸುಧಾಕರ್ನ ಟಚ್ ಮಾಡಿದ್ರೆ 55,000ರಲ್ಲಿ 1,000 ಉಳ್ಕೊಳ್ಳಲ್ಲ ಅದು ಮೆಂಬರ್ಶಿಪ್. ಗೊತ್ತಾಯ್ತಲ್ಲ? ಸೊ ಅರ್ಥ ಮಾಡ್ಕೊಳ್ಳಿ, ಇಲ್ಲಿನ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ನಮ್ಮದೇ ಆದ ಒಂದು ರಾಜಕೀಯದ ಸ್ಟ್ರೆಂತ್ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ತುಂಬಾ ಇಂಪಾರ್ಟೆಂಟ್. ನಮ್ಮ ಜನನ ಪರಿಗಣಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿವಸ ನಮ್ನ ಯಾರು ತಿರುಗಿ ನೋಡ್ತಾ ಇದ್ದಾರೆ ಅಂದ್ರೆ ಕೆಲವ್ರು ಮಾಡಿರೋ ಒಳ್ಳೆ ಕೆಲಸಗಳಿಂದ. ಆ ಒಳ್ಳೆ ಕೆಲಸಗಳ ಮುಖಾಂತರ ನಾವು ಅವ್ರ ಕೈ ಹಿಡಿತಾ ಇದ್ದೀವಿ.
ಸರ್, ನೀವು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದೀರಿ?
ನಾನು ನಿಮ್ಗೆ ಗೊತ್ತಿದೆಯಾ ಇಲ್ಲೋ, ನಾನು ಯಾವ ಪಕ್ಷಕ್ಕೂ ಕೂಡ ಸೇರಿಲ್ಲ. ಇರೋದು ಹೇಳ್ತಾ ಇದ್ದೀನಿ, ನಾನು ಯಾವ ಪಕ್ಷದಲ್ಲೂ ಮೆಂಬರ್ ಆಗಿಲ್ಲ. ಆದ್ರೆ ಒಂದು ಮಾತ್ರ ನಿಜ, ರಾಜಕೀಯ ಇಲ್ದ್ರ ಸೋಷಿಯಲ್ ಸರ್ವಿಸ್ ಮಾಡಕ್ ಬರೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಂಗಂತ ಬಂದಾಗ ಬಿಜೆಪಿಯಲ್ಲಿ ಕೆಲವು ಟರ್ನ್ಗಳನ್ನ ಕೊಡೋಷ್ಟು ಕೆಪಾಸಿಟಿ ಅಂತೂ ನಾನು ಉಳಿಸ್ಕೊಂಡಿದ್ದೀನಿ. ಅಷ್ಟು ಹೇಳ್ಬಿಟ್ಟು ನಾನು ಅಲ್ಲಿ ಬಿಡ್ತೀನಿ, ನಾನು ಅದು ಹೇಳಕ್ಕೂ ಇಚ್ಛೆ ಪಡಲ್ಲ.
ಹೇಗೆ?
ಬಟ್ ನಾನು ಹೇಳದ್ನಲ್ಲ, ನೀವೇನು 2 ವಾರ ಇಟ್ಟು ನೋಡಿ ಅಲ್ಲ,
ಅಲ್ಲ ಸರ್, ಸರ್ವಿಸ್ ಮಾಡಿದ್ರು
ನೀವು ಬಿಜೆಪಿ ಪಕ್ಷದವರೇ ಅಲ್ಲ ಅಂದಾಗ ಅವ್ರ
ಅವ್ರ ಬಗ್ಗೆ
ಹೆಂಗ್ ಸಮರ್ಥನೆ
ಪಕ್ಷದವರು ಯಾರನ್ನಾರು ಪ್ರೆಸಿಡೆಂಟ್ ಮಾಡ್ಕೊಳ್ಳಿ ಬಿಡಿ, ನಿಮ್ಗೆ ಯಾಕೆ?
ನಿಮ್ಗೆ ಯಾಕೆ?
ಕರೆಕ್ಟ್. ನಾವು ಬಂದಿರೋದು ಸುಧಾಕರ್ ಸಂಬಂಧಿಯಾಗಿ. ಅವರು ಪಾಪ ಇವತ್ತು ತೊಂದರೆಯಲ್ಲಿದ್ದಾರೆ, ಅವರು ನಮ್ಮ ಜನಗಳಿಗೆ ಕಷ್ಟ ಆದಾಗ ನಿಂತಿದ್ದಾರೆ, ಆಯ್ತಾ? ನಮ್ಗೆ ಯಾವ ಸಿಗೋದು, ನಮಗೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದ ವಿಷಯ ಇದು. ICUಗಳು ಬೇಕು ಅಂತಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದ್ರೆ ICUಗಳು ಸಿಗೋದು. ನೀವು ದಯವಿಟ್ಟು ಕೆಲಸ ನೋಡಿ, ಕೆಲಸದ ಮುಖಾಂತರ ಅಬ್ಸರ್ವ್ ಮಾಡಿ. ನೀವೇ ಹೇಳಿ, 5 ವರ್ಷದಲ್ಲಿ ಚಿಕ್ಕಬಳ್ಳಾಪುರ.
ಸುಧಾಕರ್ ಅವರು ಬಿಜೆಪಿಗರನ್ನ, ಅಳುವ ಬಿಜೆಪಿಗರನ್ನ ಹತ್ರಕ್ಕೆ ಸೇರಿಸಲಿಲ್ಲ, ಅಧಿಕಾರ ಕೊಡ್ಲಿಲ್ಲ. ಇವ್ರ ಬೆಂಬಲಿಗೆ ಮಾತ್ರ ಅಧಿಕಾರ ಕೊಟ್ಟರು, ಇವ್ರಿಗೆ ಯಾವುದೇ ರೀತಿ ಅಧಿಕಾರ ಕೊಡ್ಲಿಲ್ಲ ಅನ್ನೋ ಇನ್ನೊಂದು ಆರೋಪ ಇದೆ.
ಹೌದು, ಸಿ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಬಿಜೆಪಿ ಅನ್ನೋದು ನಮ್ಮ ಕ್ಷೇತ್ರದಲ್ಲಿ ಇಲ್ವೇ ಇಲ್ಲ, ಇಲ್ದ್ರೆ ಇದ್ದ ಪಕ್ಷ ಬಿಜೆಪಿ ಎಲ್ಲಿತ್ತು? ನಮ್ಮ ಕ್ಷೇತ್ರದಲ್ಲಿ ಏನು ಬಿಜೆಪಿ ಅಂದ್ರೆ ಕೌಂಟ್ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಸರ್, ಡಾಕ್ಟರ್ ಚೆನ್ನಪ್ಪ ನಿಂತಾಗ 28,000 ಓಟ್ ತಗೊಂಡಿದ್ದಾರೆ ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿಗೆ. ಇಲ್ಲ ಇಲ್ಲ ಅಂತ ಹೇಗೆ ಹೇಳ್ತೀರಾ?
ಬಿಜೆಪಿ ವರ್ಚಸ್ಸು ಅಷ್ಟು ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ. ನಮ್ಮ ಶಿಡ್ಲಘಟ್ಟಗಾದ್ರು ತಗೊಳ್ಳಿ, ನಮ್ಮ ಇದಕ್ಕಾದ್ರೂ ತಗೊಳ್ಳಿ, ಓನ್ಲಿ MP elections ಮಾತ್ರ ಬಿಜೆಪಿ
MLAಗೆ ಡಾಕ್ಟರ್ ಚೆನ್ನಪ್ಪ ಇಲ್ಲಿ ತಗೊಂಡಿರೋದು ನಾನು ಹೇಳ್ತಿರೋದು.
ಬರ್ತಾ ಇದೆ ಬರ್ತಾ ಇದೆ. ಸೊ ವರ್ಚಸ್ ಇರಲಿಲ್ಲ. ಸೊ ವರ್ಚಸ್ನ ತಂದ್ಕೊಟ್ಟವ್ರು ಯಾರು? ಬಿಜೆಪಿ ವರ್ಚಸ್ ಯಾರು ಹಿಡಿದಿದ್ದು, ಯಾವ ಬ್ರ್ಯಾಂಡ್ ಇಂದ ಬಂದಿದ್ದು, ಅದನ್ನ ಜನ ಮರೀತಾ ಹೋಗ್ತಾ ಇದ್ದಾರೆ. ಎಸ್ಪೆಷಲಿ ನಮ್ಮ ಅವ್ರ ಪಕ್ಷದಲ್ಲಿರೋರೇ ಮರೀತಾ ಇದ್ದಾರೆ, ಆಯ್ತಾ? ನಾನು ಇಲ್ಲಿ ಬಂದಿದ್ದು ವೆರಿ ಇಂಪಾರ್ಟೆಂಟ್ ಹೇಳೋದಕ್ಕೆ, ಯಾರ್ಯಾರೋ ಬಂದು ಅವ್ರ ಬಗ್ಗೆ ಮಾತಾಡೋದು ಬೇಡ, ಆಯ್ತಾ? ಅವ್ರವ್ರ ಲೆವೆಲಲ್ಲಿ ಅವ್ರವ್ರು ಸಾಲ್ವ್ ಮಾಡ್ಕೊಳ್ತಾರೆ. ಆದ್ರೆ ಈ ಸಂದೀಪ್ ಅನ್ನೋರು ಯಾರು ಬಂದಿದ್ದಾರೆ ಈಗ, ಅವ್ರು ಸ್ವಲ್ಪ ಏಕವಚನದಲ್ಲಿ ಮಾತಾಡೋದು, ಅವ್ರ ಪಕ್ಕ ಲೀಡರ್ಸ್ ಉಟ್ಕೊಂಡು ಮಾತಾಡೋದು, ಅವೆಲ್ಲ ತಪ್ಪು.
ತಾವು ಹೇಳ್ಬೋದು. ಯಾವ ತರ ಹೇಳಿ?
ರುಜುವಾತು ಮಾಡಿ ಸರ್.
ಎಲ್ಲಿ, ಯಾವ ವೇದಿಕೆಯಲ್ಲಿ, ಯಾವಾಗ?
ಇವಾಗ
ಯಾವ ವೇದಿಕೆಯಲ್ಲಿ ಮಾಡಿದ್ರೆ ಯಾವ
ಎಲ್ಲ ವೇದಿಕೆಯಲ್ಲೂ 2-3 ಕಡೆ ಸ್ಟೇಟ್ಮೆಂಟ್ ಕೊಟ್ಟು ನಾನು ಕಂಡ್ರೆ ಭಯನ, ಯಾರು ಕೊಟ್ಟರು ಸ್ಟೇಟ್ಮೆಂಟು?
ಸಿ ಮುನಿರಾಜು ಅವರು ಹೇಳಿರೋದು.
ಯಾರಿದ್ರು ಪಕ್ಕದಲ್ಲಿ?
ನೀವು ನೋಡಿಲ್ಲ, ನೀವು ಸರಿಯಾಗಿ ನೋಡಿಲ್ಲ.
ಪಕ್ಕದಲ್ಲಿ ಯಾರಿದ್ರು? ಪಕ್ಕದಲ್ಲಿ ಯಾರಿದ್ರು?
ಅಲ್ಲ, ಅವರು ಮಾತಾಡಿಲ್ವಲ್ಲ, ಅವ್ರು ಏಕವಚನದಲ್ಲಿ ಮಾತಾಡಿಲ್ವಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಇದನ್ನ ಹೇಳೋದು, ರಾಜಕೀಯದಲ್ಲಿ ಯಾರು ಮಾತಾಡ್ಬೇಕಾಗಿಲ್ಲ. ಪಕ್ಕದಲ್ಲಿರೋರ್ ಪಕ್ಕ ಕೂತ್ಕೊಂಡ್ರು ತಪ್ಪಾಗುತ್ತೆ. ಇವಾಗ ನಾವು ಸಪೋರ್ಟ್ ಮಾಡಬಾರ್ದು, ಕೆಲವು ವಿಷಯಕ್ಕೆ ಸಪೋರ್ಟ್ ಮಾಡಬಾರ್ದು ಅಂದ್ರೆ ಸಪೋರ್ಟ್ ಮಾಡಬಾರ್ದು, ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟೇ. ಆ ಲ್ಯಾಂಗ್ವೇಜ್ ಬಂದಿದೆ ಅಂದ್ರೆ ಅದಕ್ಕೆ ಪಿಮ್ಮಕ್ ಯಾರು ಕೊಟ್ಟಿರ್ತಾರೆ ಹಿಂದ್ಗಡೆ ಮಾತಾಡೋದಕ್ಕೆ?
ಸರ್
ಇವತ್ತು ಯಾಕೆ ಎಲ್ಲ ನೀವು ನೋಡ್ಕೊಂಡ್ ಬನ್ನಿ, ಇವತ್ತು ಎಷ್ಟು ಬೋರ್ಡ್ಸ್ ಹಾಕಿದ್ದಾರೆ, ಯಾಕೆ ಇವತ್ತು ಸಡನ್ ಆಗಿ main leader of the BJP ಇದ್ರೆ ನಿಮ್ ಫೋಟೋ ಹಾಕಿಲ್ಲ ಅಂದ್ರೆ ಏನರ್ಥ? ನಿಮ್ ಬ್ಯಾನರ್ಸ್ ಅಲ್ಲಿ ಯಾಕೆ ಹಾಕಿಲ್ಲ?
ಸರ್ ಈಗ
ನೀವು ಬಿರಿಯಾನಿ ಹಂಚ್ಬೇಕಾದ್ರೆ ಇದೇ ಕ್ಷೇತ್ರದಲ್ಲಿ ಊರ್ವರ್ಗ ಹೋಗಿ ಬಿರಿಯಾನಿ ಹಂಚ್ಕೊಂಡ್ರಲ್ಲ ನೀವೇ, ಆವಾಗ ಯಾಕೆ ಎಲ್ಲರೂ ಫೋಟೋ ಹಾಕೊಂಡ್ರೆ? ಆಗ ಯಾಕೆ ಸುಧಾಕರ್ ಬೇಕಾಗಿತ್ತು ನಿಮ್ಗೆ?
ಸರ್ ಚಿಕ್ಕಬಳ್ಳಾಪುರ.
ಇಲ್ಲಿ ಇವತ್ತು ನಿಮ್ಗೆ ಯಾವ್ಯಾವ ಹೆಸರುಗಳು ಹೇಳ್ತಾ ಇದ್ದೀವಿ, ಯಾರು ಸಂದೀಪ್ ಅಂತ ಯಾರ ಹೆಸರು ಹೇಳ್ತಾ ಇದ್ದೀವಿ, ಇಲ್ಲೇ ಯಾರು ವಿಶ್ವನಾಥ್ ಅಂತ ದೊಡ್ಡ ದೊಡ್ಡ ಹೆಸರುಗಳು ಹೇಳ್ತಾ ಇದ್ದೀವಿ, ಆಮೇಲೆ ಇಲ್ಲಿನ ಲೋಕಲ್ ಲೀಡರ್ಸ್ ಇರ್ಬೋದು, ನಮ್ಮ JDS ಪಕ್ಷದವ್ರು ಇರ್ಬೋದು, ಅವರೆಲ್ಲ ಒಂದಾಗಿದ್ದಾರೆ ರೀ. ಸೋಲ್ಸ್ಬೇಕು ಅಂತ ಬಂದಾಗ ಒಂದು ವ್ಯಕ್ತಿನ ಸೋಲ್ಸ್ಬೇಕು ಅಂತ ಎಲ್ಲರೂ ಡಿಸೈಡ್ ಆಗಿದ ತಕ್ಷಣ ಸೋಲ್ಸಿರೋದು. ಅವ್ರು ಬೀಳೋ ಓಟ್ ಬಿದ್ದಿದೆ, ಆ ಯಾರು ಬೀಳ್ಬೇಕಾಗಿತ್ತು JDS ಅವ್ರು ಬೀಳಲಿಲ್ಲ, ಆಯ್ತಾ? ಅದೆಲ್ರಿಗೂ ಗೊತ್ತಿರೋ ವಿಷಯ. ಎಲ್ಲಿ ಅದಕ್ಕೆ ಯಾವುದೇ ಅದಕ್ಕೂ ಕಾಂಗ್ರೆಸ್ ಅವ್ರು ಎಲ್ಲಿ ಇನ್ವಾಲ್ವ್ ಆದ್ರು, ರಾಜೀವ್ ಗೌಡ್ರು ಏನಕ್ಕೆ ಇನ್ವಾಲ್ವ್ ಆದ್ರು, ರಾಜೀವ್ ಗೌಡ್ರು ಯಾಕೆ ನೈಟ್ ಬಂದು ಇವ್ರ ಮನೆಗೆ ಬಂದ್ರು, ಎಲ್ಲ ನಿಮ್ಗೆ ಗೊತ್ತಿರೋ ವಿಷಯನೇ, ಆಯ್ತಾ? ರಾಜಕೀಯದಲ್ಲಿ ಇವೆಲ್ಲ ಕಾಮನ್, ಸೋಲೋದು ಗೆಲ್ಲೋದು ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಅವರು ನಮ್ಮ ಕ್ಷೇತ್ರದ MP, ನಮ್ಮ ಕ್ಷೇತ್ರದಿಂದ ಒಂದು MP leader ಆಗಿದ್ದಾರೆ, ಅವ್ರಿಗೆ ನಾವು ನಿಲ್ಲೋದು ನಮ್ಮ ಇದು.
ಸರ್, ಈಗ ಅವರು MLA ಆಗಿದ್ದಾರೆ, ಮಂತ್ರಿಯಾಗಿ ಆಗಿದ್ದಾರೆ, ಈಗ ಸಂಸದರಾಗಿದ್ದಾರೆ. ಸೆಕೆಂಡ್ ಲೈನ್ ಲೀಡರ್ಶಿಪ್ ಬೆಳೀಲಿ ಬಿಡಿ, ಯಾಕೆ ಅವ್ರನ್ನ ಅಪೋಸ್ ಮಾಡ್ತೀರಿ? ನಿಮ್ಮ ಬೆಂಬಲಿಗರೇ ಇರಬೇಕು ಅನ್ನೋದು ಯಾಕೆ?
ಯಾಕೆ ಅಂತಂದ್ರೆ ಇನ್ನು ಒಂದು ಟರ್ಮ್ ಮಾತ್ರ ಅವರು ಇದು ಮಾಡಿರೋದು. ಆ ಒನ್ ಟರ್ಮ್ ಅಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಇಷ್ಟು ಬ್ರ್ಯಾಂಡ್ ತಂದ್ಕೊಟ್ಟಿದ್ದಾರೆ. ಇವತ್ತಾಯ್ತು, ನಿಮ್ಗೊಂದು ಓಪನ್ ಆಗಿ ಹೇಳ್ತೀನಿ, ಈಶಾ ಫೌಂಡೇಶನ್ ತಂದ್ರು. ಯಾರು ತಂದ್ರು?
ಯಾರಿಗೂ ಉಪಯೋಗ ಅದು
ಅಂತ ನೀವ್ ಅನ್ಕೊಳ್ತಾ ಇದ್ದೀರಾ. ನೀವು ಇಂಡಿಯಾ ಮಟ್ಟದಲ್ಲಿ ನೋಡಿ ಅಲ್ಲ, ಇಂದ ಟೂರಿಸಂ, ಇಲ್ಲಿಂದ ಅಗ್ರಿಕಲ್ಚರಲ್ ಅವ್ರಿಗೆಲ್ಲ ಒಳ್ಳೆ ಲ್ಯಾಂಡ್ಸ್ ವ್ಯಾಲ್ಯೂ
ಎಷ್ಟೋ ರೈತರು ಅನುಭವಿಸ್ತಾ ಇದ್ದಾರೆ ಸರ್.
ಲ್ಯಾಂಡ್ ಗಲಾಟೆ ಮಾಡ್ತಿದ್ದಾರೆ. ಆ ರೈತರು ಏನ್ ಹೇಳಕ್ ಇಷ್ಟಪಡ್ತಾರೆ?
ಎಷ್ಟು ಅಪಘಾತಗಳಾಗ್ತವೆ ಅಂತ ತೊಂದರೆ.
ನೀವು ಸಾಮಾನ್ಯ ರೈತನ ಬಗ್ಗೆ ಆಲೋಚನೆ ಮಾಡಿ, ಕಾರ್ಪೊರೇಟ್ ಲೆವೆಲ್ ನಲ್ಲಿ ನೀವು ಆಲೋಚನೆ ಮಾಡಬೇಡಿ.
ಒಂದು ಕೋಟಿ ಕೋಟಿ ಗಟ್ಟಲೆ ಲೂಟಿ ಮಾಡ್ತಾ ಇದ್ರಲ್ಲಿ, ಅದನ್ನು ಮಾತ್ರ ಪ್ರಶ್ನೆ ಮಾಡಿದ್ರೆ ಯಾರಿಲ್ಲ. ಈಗ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಎಷ್ಟು ವಸೂಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ ನಿಮ್ಗೆ?
ತಮಿಳುನಾಡು ಬಿಟ್ಟು ಇಲ್ಲಿ ಏನಕ್ಕೆ ಬಂದ್ರು ಅವರು?
ಅಲ್ಲಿ ಆಗ್ಬೋದಾಗಿದೆಯಲ್ಲ.
ತಿರ್ಗಾ ಒಂದು ನಿಮಿಷ. ಸಿ, ಒಂದು ಡೆವಲಪ್ಮೆಂಟ್ ಅಂತ ಬಂದಾಗ ಕೆಲವು ಜಾಗಗಳು ಹೋಗುತ್ತೆ, ಕೆಲವು ಡೆವಲಪ್ಮೆಂಟ್ ಮಾಡಬೇಕಾದ ಬಂದಾಗ ಕೆಲವು ಇನಿಷಿಯೇಟಿವ್ಸ್ ತಗೊಳ್ಬೇಕಾಗುತ್ತೆ. ಆ ಇನಿಷಿಯೇಟಿವ್ಸ್ ತಗೊಳ್ದ್ರೆ ಏನು ಮಾಡೋಕ್ಕಾಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಡೆವಲಪ್ಮೆಂಟ್ ತರಬೇಕು, ಬೆಂಗಳೂರು ಡೆವಲಪ್ ಆಗಿರೋದಕ್ಕೆ ತಾನೇ ಸುತ್ತಮುತ್ತೆಲ್ಲ ಡೆವಲಪ್ ಆಗಿರೋದು. ಬೆಂಗಳೂರಲ್ಲಿ ಅಷ್ಟು ಜನ ಓಡಾಡ್ತಾ ಇರೋದಕ್ಕೆ ತಾನೇ ಏನೋ ಡೆವಲಪ್ಮೆಂಟ್. ಇವತ್ತು ಅಷ್ಟೇ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಚಿಕ್ಕಬಳ್ಳಾಪುರ ಕಡೆ ಕಡಿಮೆ ಡೆವಲಪ್ಮೆಂಟ್ will automatic fall in place
sir, ಚಿಕ್ಕಬಳ್ಳಾಪುರದಲ್ಲಿ ಸಂಚಾರ ಮಾಡಕ್ಕಾಗದಷ್ಟು ಟ್ರಾಫಿಕ್ ಇದಾಗ್ತಾ ಇದೆ. ಅದು ರೋಡ್ ಅಭಿವೃದ್ಧಿ ಮಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಬರುತ್ತೆ, ಅದು ಆಟೋಮೆಟಿಕ್ ಆಗಿ ಆಗುತ್ತೆ, ಟೈಮ್ ಹಿಡಿಯುತ್ತೆ ಎಲ್ಲದಕ್ಕೂ ಅದರದೇ ಆದ.
ಯಾವಾಗ ಆಗುತ್ತೆ?
ನೀವು ಅಧಿಕಾರ ಕೊಡ್ಲಿಲ್ವಲ್ಲ ಪಾಪ, ಅವ್ರು ಅಷ್ಟು ಮಾಡಿದಾಗ ಅವ್ರಿಗೆ ಅಧಿಕಾರ ಎಲ್ಲಿ
ಈಗ
ಸರ್?
ಕೊಟ್ರಿ ನೀವು?
ಅವರಿದ್ದ 10 ವರ್ಷಗಳಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, ಒಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ. ಕಡೆಗೆ ಅವ್ರು ಯಾರೋ ಜಡ್ಜ್ ಬಂದು ಮಹಿಳಾ ಕಾಲೇಜ್ ಆಗ್ಲಿಲ್ಲ ಅಂದ್ರೆ ಯಾರೋ
ಟಾಯ್ಲೆಟ್ ಕಟ್ಟಲಿಲ್ಲ, ಮಹಿಳಾ ಕಾಲೇಜಲ್ಲಿ ಟಾಯ್ಲೆಟ್ ಕಟ್ಟಲಿಲ್ಲ.
ಚಿಕ್ಕಬಳ್ಳಾಪುರ ಆಗಿದಂತ ಮೆಡಿಕಲ್ ಕಾಲೇಜ್ ತಗೊಂಡೋಗಿ
ಜಡ್ಜ್ ಬಂದು ಸೀರಿಯಸ್ ಆಗಿ ತಗೊಂಡು ಮಾಡಿಸಿದ್ರು. ಇವ್ರ ಅವಧಿಯಲ್ಲಿ ಒಂದು ಜಿಲ್ಲಾ ಕಲಾಭವನ ಆಗ್ಲಿಲ್ಲ, 10 ವರ್ಷ ಇದ್ರು. ಒಂದು ಇದು ಏನು ಮಹಿಳಾ ಕಾಲೇಜ್ ಆಗ್ಲಿಲ್ಲ, ಒಂದು ರಸ್ತೆ ಸರಿಯಾಗಿ ಆಗ್ಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ಜಿಲ್ಲಾ ಕೇಂದ್ರ ಅಂತ ಕರೆಕ್ಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಇದೆಯಾ?
ಇವಾಗ ಆಗಿದ್ಯಾ?
ಅಲ್ಲ, ಮುಂಚಾಗಿದೆಯಾ?
ಅಲ್ಲ, ಅದೇ ಹೇಳ್ತಿರೋದು.
ನೀವು ಬ್ರ್ಯಾಂಡ್ ಅಂತ ಹೇಳಿದ್ರಲ್ವಾ?
ಅಲ್ಲ ಸರ್, ಹಿಂದೆ ಇದ್ದಿಲ್ಲ ಅವರು, ಈಗ ಆಗಿದೆ ಅಂದ್ರೆ ಇವ್ರು ಕೊಡ್ಬೇಕು.
ಇವತ್ತು
ನೀವು ಬ್ರ್ಯಾಂಡ್
ನೀವೇ ಹೇಳಿದ್ದು ಬ್ರ್ಯಾಂಡ್ ಅಂತ.
ಫೋನ್ ರಿಸೀವ್ ಮಾಡಲ್ಲ ಸರ್, ಫೋನ್ ರಿಸೀವ್ ಮಾಡಲ್ಲ.
ಈಗ ಇವಾಗ ಅರ್ಥ ಮಾಡ್ಕೊಳ್ಳಿ, ಇಲ್ಲ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳೋದು
ಜನಸಾಮಾನ್ಯರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ ಸರ್.
ಒಂದೇ ಒಂದು ಫೋನು ರಿಸೀವ್ ಮಾಡಲ್ಲ, ಸಿಗೋದು ಇಲ್ಲ, ಜನರೇ ಹೇಳ್ತಾರೆ.
ಮೂರ್ ಟರ್ಮ್ MLA ಆಗಿದ್ರಲ್ಲ ಸರ್, ಒಂದ್ಸರಿ
ಯಾರನ್ನ ಶೇಕ್ ಹ್ಯಾಂಡ್
ನಮ್ಮ ಸಪೋರ್ಟ್ ಸುಧಾಕರ್ ಅವ್ರಿಗಿದೆ, ಆಯ್ತಾ? ನನ್ನ ಅನಿಸಿಕೆ ಚಿಕ್ಕಬಳ್ಳಾಪುರಿಗೆ ಸುಧಾಕರ್ ಬ್ರ್ಯಾಂಡ್ ಬೇಕೇ ಬೇಕು. ಮುಂದಿನ ದಿನಗಳು ಕೂಡ ಸುಧಾಕರ್ ರಿಕ್ವೈರ್ಮೆಂಟ್ ಇದೆ. ಪಕ್ಷದ ಭಯವಾಗಿ ಹೇಳ್ತಾ ಇದ್ದೀನಿ, ಅವ್ರು ಯಾವುದೇ ಪಕ್ಷಕ್ಕಿರಲಿ ಯಾವುದೇ ಇದಕ್ಕಿರಲಿ ಅವ್ರ ರಿಕ್ವೈರ್ಮೆಂಟ್ ಚಿಕ್ಕಬಳ್ಳಾಪುರಕ್ಕಿದೆ. ಇದನ್ನ ಹೇಳ್ತಾ ಇದ್ದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಚಿಕ್ಕಬಳ್ಳಾಪುರ ಇವತ್ತು ಏನೇ ಇದ್ರೇನು ಅವರನ್ನ ಕೊಡುಗೆ ಜಾಸ್ತಿ ಇದೆ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಿಂದನೆ ಮಾಡೋದು ಈಸಿ, ಬಟ್ ಆ ಕಾರ್ಯರೂಪಕ್ಕೆ ತರೋದ್ರಲ್ಲಿ ಅದರದ್ದೇ ಆದ ಕಷ್ಟ ಇದೆ.
ಸರ್, ಯಾರು ನಿಂದನೆ ಮಾಡೋದಿಲ್ಲ. ಒಂದು ನಿಮಿಷ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ನಿಂದನೆ
ಎಲೆಕ್ಷನ್ ಟೈಮಲ್ಲಿ ಅಲ್ಲ, ಒಂದು ನಿಮಿಷ, ಎಲೆಕ್ಷನ್ ಟೈಮಲ್ಲಿ ಎಲ್ಲಿ ನೋಡಿದ್ರು ಕೂಡ ಶಾಂತ ಮೊಬೈಲ್ ಕ್ಲಿನಿಕ್ ಅಂತ ಓಡಾಡ್ತಾ ಇತ್ತು.
ಇವತ್ತು ಕೋವಿಡ್ ಅಲ್ಲಿ
ಅವ್ರು ಎಲೆಕ್ಷನ್ ಸೋತಿದ್ದೆ, ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ.
ಹೇಳ್ತಿಲ್ಲ, ಅವ್ರ ಪಕ್ಕದಲ್ಲಿರೋರು ಮಾತಾಡೋದು.
ಸಂದೀಪ್ ರೆಡ್ಡಿ ಅವರು ಏಕವಚನ ಮಾತಾಡೋದನ್ನ ಒಂದೇ ಯಾವ್ದ್ರಲ್ಲ
2 ವಾರದಲ್ಲಿ ಸಂದೀಪ್ ರೆಡ್ಡಿ ಅವರು ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಇಳಿತಾರೆ ಸರ್.
ಇಲ್ಲದೆ ಹೇಳಿದ್ದು
ಓಕೆ.
ಅದಕ್ಕೆ ಸರ್, ಈಗ ನಿಮ್ಗೆ ವೈಯಕ್ತಿಕವಾಗಿ ಸಂದೀಪ್ ರೆಡ್ಡಿ ಅವರು ಬೇಕಾಗಿಲ್ಲ. ಹಲವಾರು ಲೀಡರ್ ಅವ್ರ ಜೊತೆ ನಿಂತಿದ್ದಾರೆ, ಅವ್ರು ಅದ್ರ ಕ್ಯಾಂಡಿಡೇಟ್ ಅವ್ರ ಪರವಾಗಿ ಇವರೇ ಬೇಕು, ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಸರ್, ಅವ್ರು ಬಿಜೆಪಿ ಪಕ್ಷ.
ಒಂದೇ ಹೇಳ್ತೀನಿ, ಇದು ಅವ್ರ ಪರವಾಗಿ ನಿಂತಿರೋರು ಇಂಡೈರೆಕ್ಟ್ ಆಗಿ ಸುಧಾಕರ್ ಎಗನಿಸ್ಟ್ ನಿಂತಿರೋರು, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಇದಕ್ಕೆ ಬಂದಿರೋದು ನಮ್ಮ ಕ್ಷೇತ್ರದಕ್ಕೆ, ನಮ್ಮ ಜಿಲ್ಲೆಗೆ ಇವ್ರು ಬೇಕು. ಎಸ್ಪೆಷಲಿ ನಮ್ಗೆ ಬೇಜಾರಿರೋದು ಸೀಕಲ್ಲು ಮತ್ತೆ ಸಂದೀಪ್ ಅವರು ಬಿಹೇವ್ ಮಾಡ್ತಾ ಇರೋ ರೀತಿ. ಯಾಕಂದ್ರೆ ಅವ್ರ ಮುಖಾಂತರ ಅವರೆಲ್ಲ ಬೆಳೆದಿರೋ ಇವರು, ಅವರೇ ಇವತ್ತು ಧಿಕ್ಕರಿಸ್ಕೊಂಡು ಮುಂದೆ ಹೋಗೋದಿದೆಯಲ್ಲ, ಅದು ಸರಿ ಇಲ್ಲ.
ಸರ್, ಎಲೆಕ್ಷನ್ ಟೈಮಲ್ಲಿ ಸಂದೀಪ್ ರೆಡ್ಡಿ ಅವ್ರನ್ನ ಇದೇ ಚುನಾವಣಾ ಪ್ರಚಾರಕ್ಕೆ ಬಳಸ್ಕೊಂಡ್ರು ಯಾರು? ಸುಧಾಕರ್ ಅವರು. ಅವಾಗ ಯಾಕೆ ಅವ್ರನ್ನ ಪಿತೂರಿ ದೂರ ಇಡ್ಬೋದಾಗ್ತಲ್ಲ, ಯಾಕೆ?
ಅದೇ ಬಂದಿದ್ದಲ್ಲ, ನಂಬುದವ್ರ ಕೈ ಹಾಕಿದ್ರಲ್ಲ, ನಂಬುದವರೇ ಮೋಸ ಮಾಡಿದ್ರಲ್ಲ, ಅದನ್ನೇ ಹೇಳಕ್ ಕೊಟ್ಟಿರೋದು. ನಂಬೋದವರೇ ಮೋಸ ಮಾಡಿದ್ದು ಆ ಟೈಮಲ್ಲಿ. ಇಲ್ಲ ಅಂದ್ರೆ ಸುಧಾಕರ್ ನಿಮ್ಗೂ ಗೊತ್ತಿದೆ, ಸುಧಾಕರ್ ನೀವು ಅವತ್ತು ರಿಸಲ್ಟ್ ಅನೌನ್ಸ್ ಆಗೋ ದಿವಸದ ತನಕ ಜನಗಳಿಗೆ ಗೊತ್ತಿರ್ಲಿಲ್ಲ ಸುಧಾಕರ್ ಸೋಲ್ತಾರೆ ಅಂತ. ಜನಗಳಿಗೆ ಗೊತ್ತಿತ್ತು ಗೆದ್ಬಿಡ್ತಾರೆ.
ಅಂದ್ರೆ ಅವ್ರ ಜೊತೆಲಿ ಇದ್ದವರೇ ಸರ್.
ಹ್ಞೂ ಸರ್, ಅದೇ ಆರೋಪನೇ. ಈಗ ನೀವೇ ನಂಬಿದವರೇ ಮೋಸ ಮಾಡಿದ್ರು ಅಂತ ಹೇಳ್ತಿದ್ದೀರಿ, ಅದೇ ನಂಬಿದವರೇ ಸುಧಾಕರ್.
ಸುಧಾಕರ್ ಜೊತೆಲಿದ್ದವ್ರೆ ಓಟ್ ಹಾಕಿಲ್ವ ಸರ್?
ಸುಧಾಕರ್ ಕಾಲ್ಗೆ ನಮಸ್ಕಾರ ಮಾಡಿದ್ದೀನಿ, ಅದೇ ಸುಧಾಕರ್ ನನಗೆ ಮೋಸ ಮಾಡಿದ್ರು, ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಮುನಿರಾಜ್ ಹೇಳಿದ್ರು.
ಸಂದೀಪ್ ರೆಡ್ಡಿ
ಸುಧಾಕರ್ ಜೊತೆಲಿ ಇದ್ದವರೇ ಓಟ್ ಹಾಕಿಲ್ವ
ಅದು
ಅವರೇ ಓಟ್ ಹಾಕಿಲ್ಲಲ್ಲ ಸರ್, ಎಷ್ಟೊಂದು ಜನ ಇದ್ರು, ಅವರೇ ಹಾಕಿರ್ಲಿಲ್ಲ.
ಆಮೇಲೆ ಸಂದೀಪ್ ರೆಡ್ಡಿ ಅವರೇ ಕೇಳಿ, ನೀವು ಸುಧಾಕರ್ಗೆ ಸಂಬಂಧಿಕರು ಅಂತೇಳಿ ನೀವು ಹೇಳ್ಕೊಂಡ್ರಿ. ಅದೇ ತರ ಇವತ್ತು ಪ್ರೆಸಿಡೆಂಟ್ ಆಗಿರೋ ಸಂದೀಪ್ ರೆಡ್ಡಿ ಕೂಡ ಸುಧಾಕರ್ಗೆ ಸಂಬಂಧಿಕರು.
ನೋ ನೋ, ತಿರ್ಗಾ ಹೇಳ್ತಾ ಇದ್ದೀನಲ್ಲ, ಇಲ್ಲ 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 ಇಲ್ಲ.
ಮತ್ತೆ ಯಾಕೆ ಬೆಳಿಬಾರ್ದು? ಯಾಕೆ ಅವ್ರು ಪ್ರೆಸಿಡೆಂಟ್ ಆಗ್ಬಾರ್ದು? ಇದ್ರ ಉದ್ದೇಶ ಏನು?
ಉದ್ದೇಶ ವೆರಿ ಕ್ಲಿಯರ್, ಉದ್ದೇಶ is very clear. Sudhakar ಅವರು ಲೀಡರ್ಶಿಪ್ ಅಲ್ಲಿ ಇದ್ದಾಗ ಅವ್ರ ಲೀಡರ್ಶಿಪ್ ಇಂದ ಬೆಳೆದ್ರೇನೆ ಏನಾದ್ರು ಒಂದು ಬೆಳೆಯಕ್ಕಾಗೋದು ಕ್ಷೇತ್ರ. ಇವತ್ತು ಅವ್ರ ಮುಖಾಂತರ ಏನು ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ಪಕ್ಷದವ್ರು ಏನ್ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ, ನಿಮ್ಮನ್ನ ಬಿಟ್ಟು ನಾವು ರಾಜಕೀಯ ಮಾಡ್ತೀವಿ ಅನ್ನೋ ಮೆಸೇಜ್ ಕೊಡಕ್ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದ್ರ ಮುಖಾಂತರ ನಾವ್ ಹೇಳ್ತಾ ಇರೋದೇನು ಅಂತಂದ್ರೆ, ನಮ್ಮ ಎಂಟೈರ್ ಶಿಡ್ಲಘಟ್ಟ ಕ್ಷೇತ್ರ ಇರ್ಬೋದು, ನಮ್ಮ ಇದಿರ್ಬೋದು, ಅವ್ರ ಬೆನ್ನಿಗೆ ನಾವು ನಿಲ್ತೀವಿ, ಆಯ್ತಾ? ಅವ್ರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ. ನಮ್ಗೆ ಗೊತ್ತು ಅದನ್ನ ಹೆಂಗೆ, ಯಾಕಂದ್ರೆ ಇವತ್ತೇನಾದ್ರು ಬಿಜೆಪಿ ಅಸ್ತಿತ್ವ ಈ ಲೊಕೇಶನ್ ಅಲ್ಲಿ ಬಂತು ಅಂದ್ರೆ ಅದು ಸುಧಾಕರ್ ಕಾರಣದಿಂದ.
ಆಮೇಲೆ ಸಂದೀಪ್ ರೆಡ್ಡಿ ಅವರು, ನೀವು
ಸುಧಾಕರ್ ಅವರೆಲ್ಲ ಏನಿಲ್ಲ ಅಂತಾರಲ್ಲ
ನೀವು ಶಿಡ್ಲಘಟ್ಟ ಕ್ಷೇತ್ರದವರು, ಈ ಅಟ್ಲೀಸ್ಟ್ ಸಂಸದರ ಕ್ಷೇತ್ರ ಚಿಕ್ಕಬಳ್ಳಾಪುರಕ್ಕೂ ಕೂಡ ಬರಲ್ಲ.
ಹೌದು
ಸಂಘಾಗಿ ಮತ್ತು ಯಾವ ಇದರಲ್ಲೂ ಕೂಡ ಸಂಬಂಧವೇ ಇಲ್ಲ. ಮತ್ತೆ ಇಲ್ಲಿ ಬಂದು ಮಾತಾಡೋದ್ರಲ್ಲಿ ಏನ್ ಅರ್ಥ ಇದೆ?
ಇದೆ. ಯಾಕಿದೆ ಅಂತಂದ್ರೆ ಎಸ್ಪೆಷಲಿ ಇದೇ ಸಂದೀಪ್ ಅವರು ಶಿಡ್ಲಘಟ್ಟಕ್ಕೆ ಹೋಗ್ತಾರೆ. ಶಿಡ್ಲಘಟ್ಟಕ್ಕೆ ಹೋಗ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬಂದ್ಬಿಡ್ತಾರೆ. ಎಲ್ಲಿ ತಲಕಾಯಿ ಬೆಟ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬರ್ತಾರೆ. ಅವ್ರು ಯಾಕೆ ಕೊಟ್ಟು ಬಂದ್ರು ನಮ್ಮ ಕ್ಷೇತ್ರಕ್ಕೆ ಹೋಗಿ? ಅದು ಹಂಗೆ ಬರೋದಿಲ್ಲ. ಇಲ್ಲಿ ಅದು ಇಂಟೆನ್ಷನಲ್ ಮೂವ್ಸ್ ಅವೆಲ್ಲ ಮಾಡಿದ್ದು ಬೇರೆ ರೀತಿ ಆಗಿದೆ. ನಿಮ್ಗೆ 2 ವಾರದಲ್ಲಿ ಗೊತ್ತಾಗುತ್ತೆ. 2 ವಾರದಲ್ಲಿ ಇನ್ನೊಂದು ನಿಮ್ಗೆ ಗೊತ್ತಾದ್ರೆ ಇನ್ನೊಂದು 2 ದಿವಸದಲ್ಲೂ ಗೊತ್ತಾಗ್ಬೋದು. ಅದು ನಿಮ್ಗೆ ನ್ಯೂಸ್ ತಲುಪುತ್ತೆ.
ಸರ್, HR ಸಂದೀಪ್ ರೆಡ್ಡಿ ಅವರು ಭವಿಷ್ಯದಲ್ಲಿ ಏನು ಶಿಡ್ಲಘಟ್ಟದ MLA candidate BJP?
ನಾನು Already ಆಗಿದ್ದೀನಿ, ಆಲ್ರೆಡಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದೆ ಹೋದ ಎಲೆಕ್ಷನ್ಗೆ. ಈ ಎಲೆಕ್ಷನ್ಗೂ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಶಿಡ್ಲಘಟ್ಟದ ಮುಖಾಂತರ. ಇಲ್ಲ ಅಂದ್ರೆ ನನ್ನ ಪರವಾಗಿ ಇನ್ನೊಬ್ಬರನ್ನ ಯಾರೋ ನಿಲ್ಲಿಸ್ತೀನಿ, ಆಯ್ತಾ?
ಸರ್, ಸುಧಾ
ಸರ್, ಈಗ ನೀವೇ ಹೇಳಿದ್ರೆ ಸರ್, ಈಗ ಸಮಾಜ ಸೇವೆ ಮಾಡ್ಬೇಕಂದ್ರೆ ರಾಜಕಾರಣ ಮಾಡಕ್ ಬರೋದಿಲ್ಲ ಅಂತ ಹೇಳಿ.
ಹೇಳಿದ್ನಲ್ಲ, ಬೇಕು ಅಂತ ಹೇಳಿದ್ದು, ಸಮಾಜ ಸೇವೆ ಬೇಕು ಅಂದ್ರೆ ರಾಜಕಾರಣ ಬೇಕು ಅಂತ ಹೇಳಿದ್ದು.
ಸರ್, ಈಗ ಸುಧಾಕರ್ ರೆಡ್ಡಿ ಅವರು ಭವಿಷ್ಯ ಏನಾದ್ರು ನುಡಿತಾ ಇದಾರಾ ಅಥವಾ ಜ್ಯೋತಿಷ್ಯ ಏನಾದ್ರು ಕಲ್ತಿದಾರಾ ಅಂತ?
ಯಾರು?
ಜಿಲ್ಲಾಧ್ಯಕ್ಷ ಸ್ಥಾನ 2 ವಾರದಲ್ಲಿ ಇಳಿಯುತ್ತೆ ಅಂತ ಸಂದೀಪ್ ರೆಡ್ಡಿ ಅವರು ಸರ್. ನೀವು
ಕೆಲವು ವಿಷಯ ಜ್ಯೋತಿಷ್ಯ ಅಲ್ಲ, ಕೆಲವು ಬೆಳವಣಿಗೆಗಳು, ಕೆಲವು ಮಾತುಕತೆಗಳು. ನಾನು ನಿಮ್ಗೆ ಹೇಳಿದೆ, ಹೈಕಮಾಂಡ್ ವಿಷಯಕ್ಕೆ ಬಂದ್ರೆ ನಮ್ದೇ ಆದ ವರ್ಚಸ್ಸು, ಆಯ್ತಾ? ನಾವು ಉತ್ತರ ಕರ್ನಾಟಕದ ಕಡೆ ನಾವು ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಸಂಘಟನೆ ಇದೆ, ಅರ್ಥ ಆಯ್ತಲ್ವಾ? ಸೊ ನಮ್ಮ ಸಂಘಟನೆ ಮುಖಾಂತರ ನಾವ್ ಏನ್ ಮಾಡ್ತೀವಿ ಅದೆಲ್ಲ ಇರೋದಿಲ್ಲ ರೀ.
ಕೈಯಲ್ಲಿ ಹಿಡಿದುಕೊಂಡಿದ್ದಾರಾ ಅಂತ?
ಬಿಜೆಪಿಯಲ್ಲಿ ಅವೆಲ್ಲ ಇಲ್ಲ. ಬಿಜೆಪಿಯಲ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಕೊಡುತ್ತೋ ಅದ್ರ ಮೇಲೆ ಫಾಲೋ ಮಾಡ್ತಾರೆ. ಹೈಕಮಾಂಡ್ ಇವತ್ತು ಅವ್ರು ಡಿಸಿಷನ್ ಕೊಟ್ಟರೆ ಅವ್ರು ಇಳಿಬೇಕು ಅಷ್ಟೇ, ಅಲ್ಲೇ ಉಳ್ಕೊಳ್ಳೋದು.
ಸರ್, ನಿಮ್ ಪ್ರಕಾರ
ಸಂದೀಪ್ ರೆಡ್ಡಿ ಅವರ ಆಯ್ಕೆಯಲ್ಲಿ ಹಿಂದೆ RSS ಇದೆ ಅಂತ ಹೇಳ್ತಾರೆ. RSS ಪಿತೂರಿ ಮಾಡಿದ್ಯಾ ಸುಧಾಕರ್ ವಿರುದ್ಧ?
ಇಲ್ಲ, RSS ಅವ್ರದ್ದು ಯಾವ ಪಿತೂರಿ ಇಲ್ಲ. ಇಲ್ಲಿನ ಲೋಕಲ್ ಲೀಡರ್ಸ್ ಪಿತೂರಿ ಅದು. ಲೋಕಲ್ ಲೀಡರ್ಸ್ ಬ್ಯಾಕಪ್ ಮಾಡಿದ್ದಾರೆ. ಎಸ್ಪೆಷಲಿ ನಾನು ಹೇಳಿದ್ನಲ್ಲ, ನಮ್ಮ ವಿಶ್ವನಾಥ್ ಅವ್ರು ಇರ್ಬೋದು, ನಮ್ಮ ಅವ್ರಿಗೆ ಪಾಪ ತುಂಬಾ ವಿಷಯ ತಿಳಿದು ಹೇಳ್ದಂಗಿಲ್ಲ. ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಿಜೆಪಿ ವರ್ಚಸ್ ತಂದಿರೋದು ಸುಧಾಕರ್ ಕಡೆಯಿಂದ. ಸುಧಾಕರ್ ಬ್ರ್ಯಾಂಡ್ ತಪ್ಪಿತು ಅಂದ್ರೆ ಇಲ್ಲಿನ ಅಸ್ತಿತ್ವ ಕಳ್ಕೊಳ್ಳೋದು ಗ್ಯಾರಂಟಿ ಬಿಜೆಪಿ. ಇದನ್ನ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಇದನ್ನ ಯಾಕೆ ಬಿಜೆಪಿ ಪರವಾಗಿ ಇದ್ದೀನಿ ಅಂತಂದ್ರೆ, ನಮ್ಮ ಮುಷಾಮಪ್ಪ ಅವರು JDS ನ ಕಟ್ಟು ಬೆಳೆಸಿರೋ ಪಕ್ಷ. ಇವತ್ತು JDS ನ ಅಳಿವು ಉಳಿವು ಒಂದು ಇನ್ನೊಂದು ಪಕ್ಷದ ಜೊತೆ ಲಿಂಕ್ ಆಗಿದೆ ಇವತ್ತಿನ ದಿವಸದಲ್ಲಿ, ಆಯ್ತಾ? ಅಲ್ಲಿನ ಬ್ರ್ಯಾಂಡ್ ಎಫೆಕ್ಟ್ ಆಗೋದು ನನ್ನ ಕ್ಷೇತ್ರದ ಜನಗಳು. ನನ್ನ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಅಲ್ಲಿ JDS ಅಂದ್ರೆ ಒಂದು ಎಮೋಷನ್, ಅದೊಂದು ಎಮೋಷನ್ ಜನಕ್ಕೆ. ಆ ಎಮೋಷನ್ಗೋಸ್ಕರ ವೋಟಿಂಗ್ ಮಾಡಿರೋದು JDS. Ravi ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ ಜನ ಆ ಕ್ಷೇತ್ರದಲ್ಲಿ. ಇವತ್ತು ಬಿಜೆಪಿ ಜೊತೆ ಅವರು ಸೇರಿದ್ದಾರೆ, ಒಗ್ಗಟ್ಟಾಗಿ ರಾಜಕೀಯ ಮಾಡ್ತಾ ಇದ್ದಾರೆ. ಆ ಎಫೆಕ್ಟ್ ಏನಿದೆ ಆಲ್ರೆಡಿ ಜನಗಳ ಮಧ್ಯೆ ಇದೆ. ಇದರ ಎಫೆಕ್ಟ್ ಏನಿದೆ, ಕೌಂಟರ್ ಎಫೆಕ್ಟ್ ನಮ್ಮ ಕ್ಷೇತ್ರದಲ್ಲಿ ಬೀಳುತ್ತೆ. ಗೊತ್ತಾಗ್ತಾ ಇದೆಯಲ್ಲ? ಬೆಳವಣಿಗೆ ಆಲ್ರೆಡಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಆಗ್ತಾ ಇಲ್ಲ. ನಮಗೆ ಇಲ್ಲಿ ಒಳ್ಳೆ ವಾತಾವರಣ ಚಿಕ್ಕಬಳ್ಳಾಪುರಲ್ಲಿ ಇದ್ರೆ ಮಾತ್ರ ನಾನು ಶಿಡ್ಲಘಟ್ಟದಲ್ಲಿ ಏನಾದ್ರು ಡೆವಲಪ್ಮೆಂಟ್ ಬರಕ್ ತರಕ್ ಸಾಧ್ಯ. ಇವತ್ತು ನಾನು ಎಷ್ಟೋ ಸ್ಕೂಲ್ಸ್ ಡೆವಲಪ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಎಷ್ಟೋ ಹೊಸ ಹೊಸ ತರಬೇಕು ಅನ್ಕೊಂಡಿದ್ದೀನಿ, ಇದು ಯಾವುದು ಆಗಕ್ ಆಗ್ತಾ ಇಲ್ಲ.
ಸರ್, ನಿಮ್ಮ ಕೊಡುಗೆ ಈ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಏನಿದೆ ಸರ್? ವೈಯಕ್ತಿಕವಾಗಿ ನೀವು ಆಸ್ಪಿರೆಂಟು ಅಥವಾ ಯಾರನ್ನ ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತೀರಲ್ಲ, ನಿಮ್ಮ ಕೊಡುಗೆ ಏನಿದೆ ಶಿಡ್ಲಘಟ್ಟಕ್ಕೆ?
ಸರ್ ನೋಡಿ, ಕೊಡುಗೆ ಅಂತ ಬಂದಾಗ ನನ್ನ ಕೈಯಲ್ಲಿ ಆಗೋದಷ್ಟು ಏನ್ ಮಾಡೋಕ್ಕಾಗುತ್ತೋ ಅದು ಮಾಡ್ತಾ ಇದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು, ಮಕ್ಕಳಿಗೆ ನಾವೇನಾದ್ರು ಅವ್ರಿಗೆ ಏನಾದ್ರು ಜಾಬ್ಸ್ ಬೇಕಂದ್ರೆ ಜಾಬ್ಸ್ ಕೊಡ್ಸೋದಿರ್ಬೋದು, ಮೆಡಿಕಲ್ ಸಪೋರ್ಟ್ ಬೇಕು ಬೆಂಗಳೂರಲ್ಲಿ ಅಂದ್ರೆ ಎಂಟೈರ್ ನಾನು ನೀವು ಯಾವ್ದಾದ್ರು ವಿಕ್ಟೋರಿಯಾ ಹಾಸ್ಪಿಟಲ್ ಹೋಗಿ ನನ್ನ ಹೆಸರು ಹೇಳಿದ್ರೆ ನೀವು ಅಡ್ಮಿಟ್ ಆಗ್ತೀರಾ. ಅಲ್ಲಿ ಯಾರೇ ಹೋದ್ರು ನಿಮ್ಗೆ ICU ಸಿಗುತ್ತೆ. ಆ ವ್ಯವಸ್ಥೆಗಳು ಮಾಡಿದ್ದೀನಿ ನಾನಲ್ಲಿ. ನಮ್ಮನ್ನ ಜನ ಅಲ್ಲಿ ಹೋಗ್ತಾರೆ, ನನ್ನ ಜನ ನನ್ನ ಹೆಸರು ಯೂಸ್ ಮಾಡ್ಕೊಂಡು ಎಷ್ಟೋ ಜನ ಅಲ್ಲಿ ಅಡ್ಮಿಟ್ ಆಗ್ತಾರೆ, ರೆಡಿ ಆಗ್ಬಿಟ್ಟು ಬರ್ತಾರೆ. ನಾನು ಡಾಕ್ಟರ್ಸ್ ನೋಡ್ತಾ ಇದ್ದೀನಿ, ಸರ್ಜರೀಸ್ ಮಾಡಿಸ್ತಾ ಇದ್ದೀನಿ. ಅದು ಅಲ್ದ್ರ ಎವ್ರಿ ಡೇ ನನ್ನ ಹೆಸರಲ್ಲಿ ಅನೇಕ ಸರ್ಜರಿಗಳಾಗುತ್ತೆ, I surgeries ಆಗುತ್ತೆ, ಹಾರ್ಟ್ ಸರ್ಜರೀಸ್ ಮಾಡಿಸ್ತೀನಿ. ನಾನು ಏನು ಕಮ್ಮಿ ರೋಲಲ್ಲಿ, I am of the CEO of an organisation, I am a Harvard University pass out. ಗೊತ್ತಾಯ್ತಲ್ಲ, ನಾವು ನಮ್ಮದೇ ಆದ ವರ್ಚಸ್ ಇದೆ. ನಮ್ಮ ಮೈಯಲ್ಲಿ ಹರಿತಾ ರಕ್ತ ಯಾರ್ದು ಹೇಳಿ? ಮುನ್ಷಾಮಪ್ಪ ಅವ್ರದ್ದು. ಮುನ್ಷಾಮಪ್ಪ ಅವರೇನು ಸುಮ್ಮನೆ ಲೀಡರ್ ಅಲ್ಲ, ಆಯ್ತಾ? ಇವತ್ತು ರಾಜಣ್ಣ ಅವರು
ಸರ್, ಚುನಾವಣೆ ಬಂದ್ರೆ ಮಾತ್ರ ಬರ್ತೀರಾ, ಬೇರೆ ಟೈಮ್ ಬರಲ್ಲ. ಜನನೇ ಹೇಳ್ತಾರೆ ಶಿಡ್ಲಘಟ್ಟದಲ್ಲಿ.
ಶಿಡ್ಲಘಟ್ಟದಲ್ಲಿ ಜನ ಹೇಳ್ಬೋದು, ನಮ್ ದಿಬ್ಬೂರಳ್ಳಿಯಲ್ಲಿ ಬಂದು ಕೇಳಿ ನೀವು. ನಾವು ದಿಬ್ಬೂರ್ ಒಂದು ಏನಾಗುತ್ತೆ ಗೊತ್ತಾ, ಒಂದ್ಸಲಿ ನಾವು ರಾಜಕೀಯದಲ್ಲಿ ಇಳಿದಾಗ ಎಲ್ಲಾನು ಡೆವಲಪ್ ಮಾಡ್ಬಿಡ್ತೀನಿ ಅಂದ್ರೆ ಆಗಲ್ಲ, ಎಲ್ಲ ಸ್ಲೋ ಆಗಿ ಹೋಗ್ಬೇಕಾಗುತ್ತೆ, ಎಲ್ಲ ಡೆವಲಪ್ಮೆಂಟ್ ಸ್ಲೋ ಆಗೇ ಮಾಡ್ಬೇಕಾಗುತ್ತೆ. ಅದನ್ನ ಮಾಡ್ತಾ ಇದೀವಿ ನಾವು, ಏನೇನ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ. ಇವಾಗ ನಾವು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ ನಾವ್ ಏನ್ ಮಾಡ್ತೀವಿ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ.
ಅಂದ್ರೆ ಇವ್ರು ಸೀಕಲ್ ರಾಮಚಂದ್ರ ಗೌಡರ ಪ್ರತಿಸ್ಪರ್ಧಿನಾ?
ಸೀಕಲ್ ರಾಮಚಂದ್ರ ಗೌಡ ಪ್ರತಿಸ್ಪರ್ಧಿ ಅನ್ನೋಕ್ಕಿಂತನೂ ವೈಯಕ್ತಿಕವಾಗಿ ಆ ಮನುಷ್ಯ ಮಾಡಿರೋ ಕೆಲಸ ಸರಿ ಇಲ್ಲ, ಆಯ್ತಾ?
ಏನ್ ಮಾಡಿದ್ರು?
ಬೆಳೆಸಿ ಅವ್ರು ಇವತ್ತು ಹೋಗಿ ಒಂದು ಸ್ಟ್ಯಾಂಡ್ ತಗೊಳ್ತಾ ಇಲ್ಲ.
ಏನ್ ಹೇಳಿ ಸರ್, ಪರವಾಗಿಲ್ಲ ಹೇಳಿ.
ನಮ್ಮ ಸುಧಾಕರ್ ಮುಖಾಂತರ ಇಂದ ಅವ್ರು ಬಂದಿದ್ದು ಪಕ್ಷಕ್ಕಲ್ಲಿ, ಆಯ್ತಾ? ರಾಜಣ್ಣ ಅವ್ರು ಕೊಡ್ಬೇಕಾಗಿದ್ದು ಟಿಕೆಟ್ ಅದು, ಆಯ್ತಾ? ಅವರು ಕೊಟ್ರು, ಯಾಕೆ ಕೊಟ್ರು? ಎಲ್ಲ ಒಂದು ಮಾತುಕತೆ ಆಗೇ ಕೊಟ್ಟಿದ್ದು. ಇವತ್ತು ರಾಜಣ್ಣ ಅವ್ರನ್ನೂ ಪರಿಗಣಿಸ್ತಾ ಇಲ್ಲ, ಅಲ್ಲಿ ಮೆಂಬರ್ಸ್ ಮಾಡಿಸಿದವ್ರನ್ನೂ ಪರಿಗಣಿಸ್ತಾ ಇಲ್ಲ. ಇವತ್ತು ನಮ್ಮ ಸುಧಾಕರ್ ಎಗನೆಸ್ಟೇ ಎದ್ದು ನಿಂತಿದ್ದಾರೆ, ಆಯ್ತಾ?
ಯಾವನಪ್ಪ ಹಂಗೆ ಮಾತಾಡ್ತಾ ಇದ್ದಾನೆ ಎಷ್ಟು ಹೇಳಿದ್ರು.
ಇದು ನಾವು ಸಹಿಸೋದಿಲ್ಲ, ಒಳಗಡೆ ನಾವು ಸಹಿಸೋದಿಲ್ಲ.
ಹೌದು.
So this is the fact.